ಆತ್ಮೀಯ ಬಂಧುಗಳೇ, ಶ್ರೀ ಸಿದ್ಧಾರೂಢ ಮಿಷನ್ 1998ರಲ್ಲಿ ನೋಂದಣಿಯಾಯಿತು. ಇಲ್ಲಿಯವರೆಗೆ ಅನೇಕ ಏಳು ಬೀಳುಗಳನ್ನು ಕಂಡು ಇದೀಗ 25ನೇ ವರ್ಷದ ಸಂಭ್ರಮವನ್ನು ಆಚರಿಸಿಕೊಳ್ತಾ ಇದೆ. ರಾಮೋಹಳ್ಳಿಯಲ್ಲಿ, ಕೆಂಗೇರಿ ಹೋಬಳಿ, ಬೆಂಗಳೂರು ದಕ್ಷಿಣ ತಾಲೂಕು ರಾಮೋಹಳ್ಳಿಯಲ್ಲಿ ಸಿದ್ಧಾರೂಢ ಮಿಷನ್ ಆಶ್ರಮ ನೆಲೆಯೂರಿದೆ. 2007ರಲ್ಲಿ ಜಾಗವನ್ನು ಖರೀದಿ ಮಾಡಿ, 2015ರಲ್ಲಿ ಸೇವಾ ಸೌಧವನ್ನು ಉದ್ಘಾಟನೆ ಮಾಡಿ, 2017ರಲ್ಲಿ ಸಾಂಸ್ಕೃತಿಕ ಭವನದ ಅಡಿಗಲ್ಲು ಸಮಾರಂಭವನ್ನು ಮಾಡಿ, ಈ ಶುಭ ಸಂದರ್ಭದಲ್ಲಿ ಅದರ ಉದ್ಘಾಟನೆಯನ್ನು ಕೂಡ ನೆರವೇರಿಸಲಾಗಿದೆ. 25ರ ಸಂಭ್ರಮ 3 ದಿನಗಳ ಕಾರ್ಯಕ್ರಮ, ಮೇ 10 ಮತ್ತು ಇವತ್ತು ಮೇ 11, ನಾಳೆ ಮೇ 12, ಈ 3 ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ಈ ಕಾರ್ಯಕ್ರಮದ ಉದ್ಘಾಟನೆ ರಾಮಚಂದ್ರಾಪುರ ಮಠದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಮಹಾಸ್ವಾಮೀಜಿಗಳವರ ಮೂಲಕ ಉದ್ಘಾಟನೆಗೊಂಡಿತು. ನಿರಂತರ ಭಜನಾ ಮೇಳ ಇಲ್ಲಿ ನಡೀತಾ ಇದೆ. ಈ 3 ದಿನಗಳ ಕಾಲ 60 ಭಜನಾ ತಂಡದ ಕಲಾವಿದರು ನಿರಂತರವಾಗಿ ಭಜನೆಗಳನ್ನು ಮಾಡ್ತಾರೆ. ಹಾಗಾಗಿ ಭಜನಾ ಸಮ್ಮೇಳನ. ಇವತ್ತು ಬೆಳಗ್ಗೆ ಸಾಂಸ್ಕೃತಿಕ ಭವನದ ಉದ್ಘಾಟನೆಯನ್ನು ಜಗದ್ಗುರು ಸುತ್ತೂರಿನ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹರಿಹರದ ಪಂಚಮಸಾಲಿ ಪೀಠದ ಜಗದ್ಗುರು ಶ್ರೀ ವಚನಾನಂದ ಸ್ವಾಮೀಜಿಯವರು, ಬೆಂಗಳೂರಿನ ಕೈಲಾಸಾಶ್ರಮದ ಜಗದ್ಗುರು ಶ್ರೀ ಜಯೇಂದ್ರಪುರಿ ಮಹಾಸ್ವಾಮೀಜಿಗಳವರು, ಆದಿಚುಂಚನಗಿರಿಯ ವಿಜಯನಗರದ ಶ್ರೀ ಸೌಮ್ಯನಾಥ ಮಹಾಸ್ವಾಮಿಗಳು ಮುಂತಾದವರು ಭಾಗವಹಿಸಿದ್ರು. ಈ ಸಾಂಸ್ಕೃತಿಕ ಭವನದ ಉದ್ಘಾಟನಾ ಸಂದರ್ಭದಲ್ಲಿಯೇ ಸುಮಾರು 20 ಪುಸ್ತಕಗಳ ಲೋಕಾರ್ಪಣೆ ನಡೆದಿದೆ. ಸಿದ್ಧಾರೂಢ ಕಥಾಮೃತ, ಸಿದ್ಧಸೂಕ್ತಿ ಭಾಗ 1, 2, ಸಮಾಜ ಕಲ್ಯಾಣಕ್ಕೆ ಸಿದ್ಧಾರೂಢ ಕೊಡುಗೆ ಮುಂತಾದ ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಲಾಗಿದೆ. ಈ ಸಂದರ್ಭದಲ್ಲಿ ಇವತ್ತು ಮತ್ತು ನಾಳೆ 75 ಜನ ಸಾಧಕರಿಗೆ ಆರೂಢ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಅನೇಕ ಬಾಲ ಪ್ರತಿಭೆಗಳನ್ನು ಗುರುತಿಸಿ ಗೌರವಿಸಲಾಗ್ತಾ ಇದೆ. ಜೊತೆಗೆ ಸಂಗೀತ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಆಯೋಜಿಸಲಾಗಿದೆ. ಇದೇ ಸಂದರ್ಭದಲ್ಲಿ 108 ಮಠಾಧೀಶರ ಸಂಗೋಷ್ಠಿಯನ್ನು ನಡೆಸಲಾಗಿದೆ. ಇವತ್ತು ಮೇ 11 ಸಂಜೆ 2:30ರಿಂದ 4:30 ಗಂಟೆಯವರೆಗೆ ಮಠಾಧೀಶರ ಸಂವಾದ ನಡೆದಿದೆ. ಈ ಸಂವಾದದ 3 ಮುಖ್ಯ ನಿರ್ಣಯಗಳು ಏನು ಅಂತಂದರೆ, ಮಠಾಧೀಶರಲ್ಲಿ ಏಕತೆ, ಸರಳತೆ, ಆಡಂಬರಹಿತ ಮತ್ತು ಹಿಂದುತ್ವದ ರಕ್ಷಣೆಯ ನಿಲುವು ಆಗಬೇಕು. ಮಠಾಧೀಶರ ಹಿತರಕ್ಷಣೆಗಾಗಿ ಒಂದು ಸಂಘಟನೆಯ ಅವಶ್ಯಕತೆ ಇದೆ. ಮಠಾಧೀಶರಿಗೆ ಬೇಕಾಗಿರತಕ್ಕಂಥ ಸೌಲಭ್ಯಗಳನ್ನು ಕೋರಿಕೊಳ್ಳಲಿಕ್ಕೆ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸಬೇಕು. ಈ ಗೋಷ್ಠಿಯಲ್ಲಿ ಕರ್ನಾಟಕದ ವಿವಿಧ ಮೂಲೆಗಳಿಂದ 108ಕ್ಕೂ ಹೆಚ್ಚು ಮಠಾಧೀಶರು ಭಾಗವಹಿಸಿದ್ರು. ಇದು ಬಹಳ ಸಂತಸದ ಸಮಾಚಾರ. ನಾಳೆಯೂ ಕೂಡ ಬೆಳಗ್ಗೆ ಮಹಾರಾಷ್ಟ್ರದ ಕಣೇರಿಯ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಭಾಗವಹಿಸ್ತಾರೆ. ಅವರ ಸಮ್ಮುಖದಲ್ಲಿ ಸಾವಯವ ಕೃಷಿಯ ಮಹತ್ವದ ಬಗ್ಗೆ ಚಿಂತನೆ ನಡೀತದೆ. ಮಧ್ಯಾಹ್ನ 3ರಿಂದ 5 ಗಂಟೆಗೆ ಸಮಾರೋಪ ಸಮಾರಂಭ ನಡೀತದೆ. ಈ ಸಮಾರೋಪ ಸಮಾರಂಭದಲ್ಲಿ ಭಜನಾ ಕಲಾವಿದರಿಗೆ ಸತ್ಕಾರವನ್ನು ಮಾಡಲಾಗ್ತದೆ. ಆರೂಢ ಶ್ರೀ ಪ್ರಶಸ್ತಿಯನ್ನು ಕೂಡ ನೀಡಲಾಗ್ತದೆ. ಜೊತೆಗೆ ಈ ಸಮಾಜ ಸೇವೆಗೆ, ಈ ಆಶ್ರಮದ ಅಭಿವೃದ್ಧಿಗೆ ಸಹಕರಿಸಿದ ಕಾರ್ಯಕರ್ತರಿಗೆ, ದಾನಿಗಳಿಗೆ ಸನ್ಮಾನವನ್ನು ಕೂಡ ಮಾಡಲಾಗ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಿಂದ ನಡೀತಾ ಇರತಕ್ಕಂಥದ್ದು ನಮ್ಮ ಸೌಭಾಗ್ಯ. ತಾವೆಲ್ಲರೂ ಕೂಡ ಇನ್ನೂ ನಾಳಿನ ಪರ್ಯಂತರ ಇರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಇನ್ನಷ್ಟು ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಬೆಂಗಳೂರಿನಲ್ಲಿ ಇವತ್ತು 25 ವರ್ಷಗಳನ್ನು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ಶ್ರೀ ಸಿದ್ಧಾರೂಢ ಮಿಷನ್ ಆಶ್ರಮದ ಸಂದರ್ಭದಲ್ಲಿ ಆರೂಢ ಶ್ರೀಗಳ ನೇತೃತ್ವದಲ್ಲಿ ಕಳೆದ 27-28 ವರ್ಷಗಳಿಂದ ಬೆಂಗಳೂರು ನಗರದಲ್ಲಿ ಆಶ್ರಮ ಮಾಡಬೇಕು, ಸಾಧು ಸಂತರಲ್ಲಿ ಬರಬೇಕು, ವಿಚಾರವಂತರವಾಗಬೇಕು, ಸನಾತನ ಧರ್ಮವನ್ನು ಕಾಪಾಡಬೇಕು, ಸನಾತನ ಧರ್ಮವನ್ನು ಜನಸಾಮಾನ್ಯರಲ್ಲಿ ತರಬೇಕು ಅಂತಕ್ಕಂಥ ಮಹತ್ವ ಆಕಾಂಕ್ಷೆಯಿಂದ ಇವತ್ತು ಆಶ್ರಮ ಆರಂಭ ಆಗಿದೆ. 25 ವಸಂತಗಳು ದಾಟಿದೆ. ಇವತ್ತು ಈ ಆಶ್ರಮದಲ್ಲಿ ಹಲವಾರು ಬೇರೆ ಬೇರೆ ಭಾಗಗಳಿಂದ ಬಂದಂಥ ಸಾಧು ಸಂತರು ವಿಚಾರಗಳನ್ನು ಮಂಡಿಸಿ ವಿಚಾರ ಮಂಥನವಾಗಿ ಇವತ್ತು ಚರ್ಚಾಗೋಷ್ಠಿಯಲ್ಲೂ ಸಹ ನಾನು ಭಾಗವಹಿಸಿದ್ದೇನೆ. ಇದರ ಆರಂಭದಿಂದ ಜೊತೆ ಜೊತೆಯಲ್ಲಿ ಇರೋದ್ರಿಂದ ನಾನು ನೋಡಿದ್ದೇನೆ. ನಮ್ಮ ಪೂರ್ವಿಕರು ಸಹ ಸಿದ್ಧಾರೂಢರ ಒಂದು ಭಕ್ತರು. ನಮ್ಮ ಮುತ್ತಜ್ಜಿ, ನಮ್ಮಜ್ಜಿ, ನಮ್ಮ ತಾಯಿ, ಬಹುಶಃ ಪರಪ್ಪನ ಮಠ ಅಂತ ಹೇಳಿ, ಪರಪ್ಪಸ್ವಾಮಿ ಮಠ ಅಂತ ಹೇಳಿ ನೆಲಮಂಗಲದಲ್ಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ನಾವು ನೋಡಿದ್ದು. ಇವತ್ತು ಅಲ್ಲಿ ಬರ್ತಾ ಇದ್ದಿದ್ದು ಎಲ್ಲ ಸಾಧು ಸಂತರು ಯಾವ್ಯಾವ ಊರಿಂದ ಬರ್ತಿದ್ರು, ಬಟ್ ಅಲ್ಲಿ ಬರ್ತಿದ್ರು, ನೆಲೆಸ್ತಾ ಇದ್ರು, ಅಲ್ಲಿ ಇರ್ತಿದ್ರು, ಮತ್ತು ಅಲ್ಲಿಂದ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ರು. ಇವತ್ತು ಅಂಥ ಮಠಗಳ ಅವಶ್ಯಕತೆ ಇದೆ. ಇವತ್ತು ಈ ಒಂದು ಆಶ್ರಮದಲ್ಲಿ ಜ್ಞಾನಾರ್ಜನೆ ಜೊತೆಯಲ್ಲಿ ಕರ್ಮಯೋಗ, ಜ್ಞಾನಯೋಗ, ಯೋಗ ಇವೆಲ್ಲವನ್ನು ಸಹ ಸಾಮಾನ್ಯ ಜನರಿಗೆ ಮುಟ್ಟಿಸ್ಬೇಕು ಅಂತಕ್ಕಂಥದ್ದು. ಇವತ್ತು ವೀರೇಶಾನಂದ ಸ್ವಾಮೀಜಿಯವರು ಬಂದಿದ್ದರು. ಅವ್ರು ಹೇಳ್ತಾ ಇದ್ರು, ವಿವೇಕಾನಂದರು ಹೇಳುವ ರೀತಿಯಲ್ಲಿ ಧರ್ಮ ಅಂತಕ್ಕಂಥದ್ದು ಸನಾತನ ಧರ್ಮ ಅಂತ ಹೇಳಿದರೆ ಇಲ್ಲಿ ಅವ್ರು ಹೇಳ್ತಾರೆ, ಅವರ ಮಾತಿನಲ್ಲಿ ಹೇಳೋದಾದರೆ ಧರ್ಮದ ರಹಸ್ಯ ಅಡಗಿರುವುದು ಅದರ ಸಿದ್ಧಾಂತಗಳಲ್ಲ, ಅದರ ಅನುಷ್ಠಾನದಲ್ಲಿ. ಒಳ್ಳೆಯವನಾಗಿರುವುದು ಮತ್ತು ಒಳ್ಳೆಯದನ್ನು ಮಾಡುವುದೇ ಧರ್ಮದ ರಹಸ್ಯ ಅಂತ ಹೇಳ್ತಾರೆ. The whole essence of religion is not in its scriptures, in its practice. To be good, to do good is the whole essence of religion ಅಂತ ಹೇಳ್ತಾರೆ. ಇವತ್ತು ಸನಾತನ ಧರ್ಮ ಹೇಳೋದಷ್ಟೇ ವಸುದೈವ ಕುಟುಂಬಕಂ, ಪ್ರಾಣಿ ಪಕ್ಷಿಗಳು ಜೀವರಾಶಿಗಳು ಎಲ್ಲದಕ್ಕೂ ಬದುಕಲಿಕ್ಕೆ ಭೂಮಿ ಮೇಲೆ ಹಕ್ಕಿದೆ. ಇವತ್ತು ಧರ್ಮದ ಹೆಸರಲ್ಲಿ ಕಿತ್ತಾಡ್ತಾ ಇರ್ತಕ್ಕಂಥದ್ದು, ಧರ್ಮದ ಹೆಸರಲ್ಲಿ ಶೋಷಣೆ ಮಾಡ್ತಾ ಇರ್ತಕ್ಕಂಥದ್ದು, ಧರ್ಮದ ಹೆಸರಿನಲ್ಲಿ ಇವತ್ತು ರಕ್ತಪಾತ ಆಗ್ತಾ ಇದೆ. ಇವನ್ನೆಲ್ಲ ನೋಡಿದಾಗ ಬಹುಶಃ ಹೇಳ್ತೇನೆ, ಇದು ಧರ್ಮವಲ್ಲ. ಬಸವಣ್ಣವ್ರು ಹೇಳ್ತಾರಲ್ಲ, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳ್ತಾರೆ. ದಯೆ the whole basis, ಆ ತಳಹದಿನೇ, ಆ ಫೌಂಡೇಶನ್ನೇ ದಯೆ. ಆ ದಯೆ ಇಲ್ಲದೆ ಇರ್ತಕ್ಕಂಥದ್ದು ಕಾಣ್ತಾ ಇದ್ದೇವೆ. ಈ ಕನ್ಫ್ಯೂಸ್ ಸ್ಟೇಟ್ನಲ್ಲಿ ಬಹುಶಃ ಹೇಳ್ತೇನೆ, ಸಿದ್ಧಾರೂಢರು ಬಸವಣ್ಣವರು 12ನೇ ಶತಮಾನದಲ್ಲಿ ಹೀಗೆ ಕ್ರಾಂತಿಕಾರಿಯಾಗಿ ಅವರು ಮಹಿಳಾ ಏನು ಹೇಳ್ತೇವೆ ಸಮಾನತೆಯನ್ನು, ಶಿಕ್ಷಣವನ್ನು ಮತ್ತು ಎಲ್ಲರನ್ನೂ ಸಹ ಕಾಯಕ ಧರ್ಮದಲ್ಲಿ ತೊಡಗಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಮತ್ತು ಶ್ರಮಿಕ ವರ್ಗಗಳನ್ನು ಸಮಾನತೆಯನ್ನು ಕಾಣಬೇಕು. ಎಲ್ಲೆಲ್ಲೂ ಭಗವಂತನಿದ್ದಾನೆ. ಅವ್ರು ಹೇಳ್ತಾರಲ್ಲ, ದೇಹವೇ ದೇಗುಲ, ಕಾಲೇ ಕಂಬ, ಶಿರವೇ ಕಳಸ ಮತ್ತು ಆತ್ಮ ಅಂತಕ್ಕಂಥದ್ದು, ಇವೆಲ್ಲ ಬಹುಶಃ ನಾನು ಕೇಳಿ ಸುಮ್ಮನೆ ಆಗಿಬಿಡ್ತೇವೆ. ನಿನ್ನೆ ಅಷ್ಟೇ ಬಸವ ಜಯಂತಿನ ಆಚರಣೆ ಮಾಡಿದ್ರು, ದೊಡ್ಡ ದೊಡ್ಡ ಪುತ್ಥಳಿಗಳನ್ನು ಅನಾವರಣ ಮಾಡ್ತಾ ಇದ್ದೀವಿ. ಆದರೆ ಅವರ ಜೀವನ ಆದರ್ಶಗಳನ್ನ ಅಳವಡಿಸ್ಕೊಳ್ದೇನಂದರೆ ಯಾವ ಜಯಂತಿ ಮಾಡಿದ್ರೆ ಏನು ಪ್ರಯೋಜನ ಹೇಳಿ? ಜೊತೆಯಲ್ಲಿ ಜ್ಞಾನವನ್ನು ಹಂಚ್ಕೊಳ್ತಕ್ಕಂಥ ಹೃದಯವಂತಿಕೆಯನ್ನು ನಮ್ಮ ಜೀವಿತಾವಧಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಸನಾತನ ಧರ್ಮಕ್ಕೆ ಇದೇ ನಾವು ಕೊಡ್ಬೋದಾದಂಥ ಕೊಡುಗೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಭಕ್ತರಿಗೆ ಈ ಸಂದರ್ಭದಲ್ಲಿ ವಂದನೆಗಳನ್ನು ಅರ್ಪಿಸಿ ಮಠದ ಪರವಾಗಿ ನನ್ನ ಮಾತು ವಿರಾಮ ಕೊಡ್ತೇನೆ. ನಮಸ್ಕಾರ.